ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶೂಟಿಂಗ್ ಸ್ಪಾಟ್ಗೆ ರಚನಾ ಬರ್ತಾಳೆ. ಟಚಪ್ ಮಾಡ್ಕೋತಾ ಇರುವಾಗ ಒಬ್ಬ ಮೇಡಮ್, ಆ ವಿಲನ್ ಶ್ರೀಕಂಠಯ್ಯ ನಿಮ್ಮ ಫ್ಯಾಮಿಲಿ ಬಗ್ಗೆ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಾನೆ, ಆಗ ಮಾತು ಎಷ್ಟು ಪವರ್ಫುಲ್ಲು, ಅದನ್ನು ಹೇಗೆ ಬಳಸಬೇಕು ಅಂತ ಹೇಳೋ ಸೀನ್ ಮೇಡಮ್ ಅಂತಾನೆ. ಆಗ ಪ್ರೊಡ್ಯೂಸರ್ ದಿವಾಕರ್ ಬಂದು, ರಚನಾ ಮೇಡಮ್, ವಜ್ರೇಶ್ವರಿ ಮೇಡಮ್ ಹೀಗೆ ಹವಾ ಎಬ್ಬಿಸ್ತಿದ್ದಾರೆ ಇಂಡಸ್ಟ್ರಿನಲ್ಲಿ ಅಂತಾರೆ. ಏನಾಯಿತು ಅಂತಾಳೆ ರಚನಾ. ನೀವು ಕಮಿಟ್ ಆಗಿದ್ರಲ್ಲ ಶುಂಠಿ ಸುಬ್ಬು ಸಿನಿಮಾ, ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ರು ಅವರು. ಅಡ್ವಾನ್ಸನ್ನು ನಿಮ್ಮಮ್ಮ ವಾಪಸ್ ಕೊಟ್ರಂತೆ. ಅಷ್ಟೇ ಅಲ್ಲ, ಪ್ರೊಡ್ಯೂಸರ್ ಕೊಬ್ಬರಿ ರಂಗಣ್ಣ, ಗ್ರಾನೈಟ್ ವೆಂಕಟೇಶು ಅವ್ರ ಅಡ್ವಾನ್ಸ್ ಎಲ್ಲ ಬಡ್ಡಿ ಸಮೇತ ಸೆಟ್ಲ್ ಮಾಡಿದ್ರಂತೆ. ನನಗೂ ಫೋನ್ ಮಾಡಿದರು, ಮಧ್ಯೆ ನಿಮ್ಮ ಸಿನಿಮಾ ನಿಂತು ಹೋಗಿತ್ತಲ್ಲ, ಲಾಸ್ ಆಗಿದ್ದರೆ ಕಟ್ಕೊಡ್ತೀನಿ ಅಂತ ಅಂತಾರೆ. ಹೌದಾ ಅಂತಾಳೆ ರಚನಾ. ಏನೋ ಆಗೋಗಿದೆ ವಜ್ರೇಶ್ವರಿ ಮೇಡಮ್, ಇಲ್ಲ ಅಂದರೆ ಏಂಜಲ್ ಕೈನಲ್ಲಿ ಕಾಗೆ ಓಡಿಸದೇ ಇರೋರು ದುಡ್ಡನ್ನು ವಾಪಸ್ ಕೊಡ್ತಿದ್ದಾರೆ ಅಂದರೆ ನಂಬೋಕೆ ಆಗ್ತಿಲ್ಲ ಅಂತಾರೆ ದಿವಾಕರ್. ಮನೇಲಿ ಇದ್ದಿದ್ದ ಲಕ್ಷ್ಮಿನ ಯಾವ ಕಾರಣಕ್ಕೂ ನಾನು ಹೊರಗಡೆ ಹೋಗೋಕೆ ಬಿಡಲ್ಲ ಅಂತಿದ್ದು ವಜ್ರೇಶ್ವರಿ ಇವತ್ತು ಹುಡ್ಕೊಂಡು ಹೋಗಿ ಎಲ್ಲರ ಹಣನ ವಾಪಸ್ ಮಾಡ್ತಿದ್ದಾರೆ ಅಂದರೆ ಏನೋ ಹೊಸ ಗೇಮ್ ಪ್ಲ್ಯಾನು ಅಂತ ಯೋಚನೆ ಮಾಡ್ತಾಳೆ ರಚನಾ. ಈಚೆ ಈಶ್ವರ್ ಚಂದ್ರ ಶೋರೂಮ್ಗೆ ಬರ್ತಾರೆ. ಆಗ ಸೆಕ್ಯೂರಿಟಿ ಅವರನ್ನು ತಡೆದು, ಸರ್ ನಿಮ್ಮನ್ನು ಒಳಗಡೆ ಬಿಡಬಾರ್ದು ಅಂತ ಓನರ್ ಆರ್ಡರ್ ಮಾಡಿದ್ದಾರೆ ಅಂತಾನೆ. ಯಾರು ಓನರು ಅಂತಾರೆ ಈಶ್ವರ್ಚಂದ್ರ. ಸರ್ ನಿಮ್ಮನ್ನು ಬಿಟ್ಟರೆ ನನ್ನ ಕೆಲಸದಿಂದ ತೆಗೆದುಬಿಡ್ತಾರೆ ಅಂದಿದ್ದಾರೆ ಸರ್ ಅಂತಾನೆ ಸೆಕ್ಯೂರಿಟಿ. ಯಾರು ಅಂತಾರೆ ಈಶ್ವರ್ಚಂದ್ರ. ನಾನೇ ಅಂತ ಕಪಿಲ್ ಬಂದು, ಏನೋ ಮುದಿಯಾ ನೀನೇನು ಮಾಡ್ತಿದ್ಯಾ ಇಲ್ಲಿ, ಮನೇಲಿ ಟೀ ಕಾಫಿ ಕೊಡಲಿಲ್ವ ನಿನಗೆ ಅಂತಾನೆ. ನೀನೇನೋ ಮಾಡ್ತಿದ್ಯಾ ಕಪಿಲ್ ಇಲ್ಲಿ ಅಂತಾರೆ ಈಶ್ವರ್ಚಂದ್ರ. ನಾನು ಇವತ್ತಿಂದ ಈ ಬ್ರಾಂಚ್ಗೆ ಇನ್ಚಾರ್ಜ್. ಹೊಟ್ಟೆಲಿ ದಕ್ಕಂತ ಉರಿತಿದ್ಯಾ, ಎದೆಲಿ ಜಲ್ ಅಂತ ಪೇಯ್ನ್ ಬರ್ತಿದ್ಯಾ, ಅದಕ್ಕಿಂತ ಇನ್ನೂ ಜಾಸ್ತಿ ಮಾಡ್ತೀನಿ ಕೇಳು. ಈ ಬ್ರ್ಯಾಂಚ್ ಮಾತ್ರ ಅಲ್ಲ, ಬೆಂಗಳೂರಲ್ಲಿರುವ ಎಲ್ಲ ಬ್ರಾಂಚ್ಗಳ ಜವಾಬ್ದಾರಿನೂ ನಾನೇ ತಗೋತೀನಿ ಅಂತಾನೆ ಕಪಿಲ್. ಆಗ ಈಶ್ವರ್ಚಂದ್ರ, ಹೀಗೆಲ್ಲ ಜವಾಬ್ದಾರಿಗಳನ್ನು ನಮಗೆ ನಾವೇ ತಗೊಳ್ಳೋಕ್ಕೆ ಆಗಲ್ಲ ಕಣೋ, ನಾವಿನ್ನೂ ಆ ಸ್ಥಾನಕ್ಕೆ ಹೋಗಿಲ್ಲ ಅಂತಾರೆ. ಆದರೆ ನಾನು ಬಂದಿದ್ದೀನಿ ಅಂತಾನೆ ಕಪಿಲ್. ನೀನು ಬಂದ್ಯಾ ಹೇಗೆ ಅಂತಾರೆ ಈಶ್ವರ್ಚಂದ್ರ. ದೊಡ್ಡಮ್ಮ ಅಪಾಯಿಂಟ್ಮೆಂಟ್ ಮಾಡಿದರು ನನ್ನನ್ನು ಅಂತಾನೆ ಕಪಿಲ್. ಅವ್ರು ಹೇಗೋ ನಿನ್ನನ್ನು ಅಂತ ಈಶ್ವರ್ಚಂದ್ರ ಅಂದಾಗ ರಾಣಾ ಅಣ್ಣನ ಮೂಲಕ ಡೌಟ್ ಕ್ಲಾರಿಫೈ ಆಯಿತಾ ನಿಂದು, ನಿನ್ನನ್ನು ಕೆಲಸದಿಂದ ತೆಗೆದಾಕಿದ್ದೀನಿ, ನಾವು ಜಸ್ಟ್ ಗೆಟ್ ಔಟ್ ಅಂತ ಅವರನ್ನು ತಳ್ತಾನೆ ಕಪಿಲ್. ಆಗ ಈಶ್ವರ್ಚಂದ್ರ ವಾಪಸ್ ಹೋಗ್ತಾರೆ. ಇವನ ಕೆಲಸ ಮುಗೀತು, ಇನ್ನು ಅವನನ್ನು ಒಂದು ರೌಂಡ್ ವಿಚಾರಿಸ್ತೀನಿ ಅಂತ ಕಪಿಲ್ ಹೇಳ್ತಾನೆ. ಈಚೆ ಕೃಷ್ಣ ರೋಡಲ್ಲಿ ಬೇರೆ ಮಕ್ಕಳ ಜೊತೆ ಆಟ ಆಡ್ತಿರ್ತಾರೆ. ಆಗ ಕಪಿಲ್ ಕಾರ್ನ ಕೃಷ್ಣನ ಪಕ್ಕದಲ್ಲೇ ಬಂದು ನಿಲ್ಲಿಸ್ತಾನೆ. ಕೃಷ್ಣ ಭಯದಿಂದ ಕಣ್ಮುಚ್ಕೋತಾಳೆ. ನಂತರ ಕಪಿಲ್ ಕಾರಿಂದ ಗನ್ನ ತಗೊಂಡು ತನ್ನ ಹಿಂದೆ ಇಟ್ಕೊಂಡು ಕಾರಿಂದ ಇಳಿದು ಕೃಷ್ಣನ ಹತ್ರ ಬಂದು, ಹಾಯ್ ಪುಟ್ಟಿ, ಏನು ನಿನ್ನ ಹೆಸರು ಅಂತಾನೆ. ಕೃಷ್ಣ ಅಂತಾಳೆ. ನಾನ್ಯಾರು ಅಂತ ಗೊತ್ತಾಯ್ತಾ ಅಂತಾನೆ ಕಪಿಲ್. ಇಲ್ಲ ಗೊತ್ತಾಗಿಲ್ಲ ಅಂತಾಳೆ ಕೃಷ್ಣ. ಸಂಜೀವ ರಾಘವಚಂದ್ರ ಅಂತಾನೆ ಕಪಿಲ್. ನಮ್ಮ ಅಪ್ಪ ಅಂತಾಳೆ ಕೃಷ್ಣ. ನಾನು ಅವ್ರ ತಮ್ಮ, ಅಂದರೆ ನಿನಗೆ ಚಿಕ್ಕಪ್ಪ, ನನ್ನ ಹೆಸರು ಕಪಿಲ್ ಅಂತ ಅಂತಾನೆ ಕಪಿಲ್. ನೈಸ್ ಮೀಟಿಂಗ್ you ಚಿಕ್ಕಪ್ಪ ಅಂತ ಕೃಷ್ಣ ಶೇಕ್ ಹ್ಯಾಂಡ್ ಮಾಡ್ತಾಳೆ. ನಾನು ನಿನಗೊಂದು ಗಿಫ್ಟ್ ತಂದಿದ್ದೀನಿ ಅಂತ ಹಿಂದ್ಗಡೆ ಕೈ ಹಾಕ್ತಾನೆ ಕಪಿಲ್. ಈಚೆ ರಚನಾ ಸ್ಕ್ರಿಪ್ಟ್ ಓದ್ತಿರುವಾಗ ವಜ್ರೇಶ್ವರಿ ಅಲ್ಲಿಗೆ ಬರ್ತಾಳೆ. ವಜ್ರೇಶ್ವರಿ ಮೇಡಮ್ ಬಂದರು ಅಂತ ಒಬ್ಬ ಕೂಗ್ತಾನೆ. ಈ ರಚನಾ ಆಗ ವಜ್ರೇಶ್ವರಿನ ನೋಡ್ತಾಳೆ.
ಅವಳು ಕಾರಿಂದ ಇಳಿತಾಳೆ. ಆಗ ಪ್ರೊಡ್ಯೂಸರ್ ದಿವಾಕರ್ ನಮಸ್ಕಾರ ಅಂತಾರೆ. ನಮಸ್ಕಾರ ಅಂತಾಳೆ ವಜ್ರೇಶ್ವರಿ. ನೀವೇನು ಮೇಡಮ್ ಇಲ್ಲಿ ಅಂತಾರೆ ದಿವಾಕರ್. ನಮ್ಮಿಂದ ನಿಮ್ಮ ಸಿನಿಮಾ ನಿಂತೋಗಿ 2 ತಿಂಗಳಾಯಿತು, ಅದರಿಂದ ನಿಮಗೆ ನಷ್ಟ ಆಯಿತು ಅಂತ ಮನೆಗೆ ಬಂದಾಗ ಹೇಳಿದ್ರಲ್ವಾ? ತೇಜ ಚೆಕ್ ಕೊಡು, ಕಂಪನ್ಸೇಷನ್ ಅಂತ ತಗೊಳ್ಳಿ ಸರ್ ನೀವು ಅಂತಾಳೆ ವಜ್ರೇಶ್ವರಿ. ಏನು ಮೇಡಮ್, ಸಿನಿಮಾ ಫೀಲ್ಡ್ ಅಂದಮೇಲೆ ಶೂಟಿಂಗ್ ಹಾಗೂ ಹೀಗೂ ಆಗುತ್ತೆ, ಅದೇನು ನಮಗೆ ಹೊಸ್ತಾ, ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಯ್ತಲ್ಲ. ರಚನಾ ಮೇಡಮ್ ಬಂದು ಆ್ಯಕ್ಟ್ ಮಾಡ್ತಿದ್ದಾರೆ, ಶೂಟಿಂಗ್ ತುಂಬ ಚೆನ್ನಾಗಿ ನಡೀತಿದೆ, ಏನೂ ಪ್ರಾಬ್ಲಮ್ ಇಲ್ಲ ಮೇಡಮ್ ಅಂತಾರೆ ದಿವಾಕರ್. ನನ್ನ ಮನಸ್ಸಿನ ಸಮಾಧಾನಕ್ಕೋಸ್ಕರನಾದರೂ ತಗೋಬೇಕು ಅಂತಾಳೆ ವಜ್ರೇಶ್ವರಿ. ಸರಿ ಕೊಡಿ ಅಂತ ದಿವಾಕರ್ ತಗೋತಾರೆ. ನಾವು ಬರ್ತೀವಿ ಅಂತಾಳೆ ವಜ್ರೇಶ್ವರಿ. ನಮ್ಮ ಸೆಟ್ಟಿಂಗ್ಗೆ ಬಂದು ಕಾಫಿ ಕುಡಿದೇ ಹೋದರೆ ಹೇಗೆ ಅಂತಾರೆ ದಿವಾಕರ್. ಅತ್ತಿಗೆ ಅಲ್ಲಿ ನೋಡಿ ಅಂತ ತೇಜ ರಚನಾನ ತೋರಿಸ್ತಾನೆ. ಈಚೆ ಕಪಿಲ್ ಕೃಷ್ಣಗೆ ಚಾಕ್ಲೇಟ್ ಕೊಡ್ತಾನೆ. Thank you ಚಿಕ್ಕಪ್ಪ ಅಂತಾಳೆ ಕೃಷ್ಣ. ಅಪ್ಪ ಮನೇಲಿದ್ದಾರಾ ಅಂತಾನೆ ಕಪಿಲ್. ಅಪ್ಪನೂ ಬಾಲಮಾಮನೂ ಇಬ್ಬರೂ ಮನೇಲಿದ್ದಾರೆ, ಬನ್ನಿ ಹೋಗೋಣ ಅಂತಾಳೆ ಕೃಷ್ಣ. ಇಲ್ಲಮ್ಮ, ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನೀನು ನೋಡಿದೆ ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ, ಸಾರಿ ಪುಟ್ಟ ಅಂತ ಒಂದು ಲೆಟ್ರನ್ನ ಕೊಟ್ಟು ಇದನ್ನು ನಿಮ್ಮ ಅಪ್ಪಂಗೆ ಕೊಟ್ಬಿಡು ಬಾಯ್ ಅಂತ ಕಪಿಲ್ ಹೋಗ್ತಾನೆ. ಈಚೆ ಬಾಲಾಜೀವ ಮನೆಯಲ್ಲಿ ಕ್ಲೀನ್ ಮಾಡ್ತಿರ್ತಾರೆ. ಆಗ ಕೃಷ್ಣ ಬಂದು ಬೇಬಿ ಹೊರಗಡೆ ಆಟ ಆಡುವಾಗ ಚಿಕ್ಕಪ್ಪ ಬಂದರು ಮಾತಾಡಿಸಿದ್ರು ಅಂತಾಳೆ. ಯಾರು ಚಿಕ್ಕಪ್ಪ ಅಂತಾನೆ ಜೀವ. ಕಪಿಲ್ ಚಿಕ್ಕಪ್ಪ ಈ ಕಡೆ ಹೋಗ್ತಿದ್ರಂತೆ, ನನ್ನ ನೋಡಿ ಮಾತಾಡಿಸಿದ್ರು, ನಿನ್ನನ್ನು ವಿಚಾರಿಸಿದ್ರು ಬೇಬಿ, ಈ ಲೆಟರ್ ನಿನಗೆ ಕೊಡು ಅಂದರು, ನಾನು ಆಟ ಆಡ್ಕೋತೀನಿ ಅಂತ ಹೋಗ್ತಾಳೆ ಕೃಷ್ಣ. ನಿನ್ನ ಮಗಳು ತುಂಬ ಮುದ್ದಾಗಿದ್ದಾಳೆ, ಹುಷಾರಾಗಿ ನೋಡ್ಕೊ, ಯಾವ ಟೈಮಲ್ಲಿ ಯಾವ ರೋಡಲ್ಲಿ ಯಾವ ಕಾರು ಫಾಸ್ಟಾಗಿ ಬರುತ್ತೋ ಗೊತ್ತಿಲ್ಲ, ಕಳ್ಕೊಳ್ಳೋಕ್ಕೆ ನಿನಗಿರೋದು ಮಗಳು ಮಾತ್ರನೇ, ನೀನು ಬುದ್ಧಿವಂತ, ಎಚ್ಚರವಾಗಿರುವಂತ ಭಾವಿಸ್ತೀನಿ ಅಂತ ಲೆಟರ್ನ ಓದ್ತಾನೆ ಜೀವ. ಈಚೆ ಈಶ್ವರಚಂದ್ರ ಬಂದು ಪದ್ಮಜ ರೂಮ್ ಬಡಿತಾ, ಅತ್ತಿಗೆ ಅತ್ತಿಗೆ ನಮ್ಮ ಕಪಿಲ್ಗೆ ಏನು ಗೊತ್ತಿದೆ ಅಂತ ನಮ್ಮ ಶೋರೂಮ್ಗಳನ್ನು ನೋಡ್ಕೊಳ್ಳೋ ಜವಾಬ್ದಾರಿ ಕೊಟ್ಟಿದ್ದೀರಾ, ಅವನು ಬಿಸಿ ರಕ್ತದ ಹುಡುಗ, ಅವನಿಗೆ ಯಾರ ಜೊತೆ ಹೇಗೆ ಮಾತಾಡಬೇಕು ಅಂತಲೇ ಗೊತ್ತಿಲ್ಲ ಅತ್ತಿಗೆ, ಅವನು ಸ್ವಲ್ಪ ದಿನ ಸೇಲ್ಸ್ ಬಾಯ್ ಆಗಿ ಕೆಲಸ ಮಾಡಲಿ ಅಷ್ಟೇ ಅಂತಾರೆ. ಆಗ ಬಾಮಿನಿ, ರೀ ಅಪ್ಪನೇನ್ರಿ ನೀವು, ಅಪ್ಪನ ನೀವು ಮಗನಿಗೆ ಪದವಿ ಸಿಕ್ಕಿದರೆ ಸಂಭ್ರಮ ಪಡೋದು ಬಿಟ್ಟು ಹೊಟ್ಟೆ ಉರ್ಕೋತಿದ್ದೀರಲ್ಲ, ನನ್ನ ಮಗ ಯಾಕ್ರಿ ಸೇಲ್ಸ್ಮ್ಯಾನ್ ಆಗಿ ಕೆಲಸ ಮಾಡಬೇಕು, ನನ್ನ ಮಗ ರಾಜ್ಕುಮಾರ ಅಂತಾರೆ. ವ್ಯಾಪಾರದಲ್ಲಿ ಗೆಲ್ಲಬೇಕಾದ್ರೆ ಮೊದಲು ಕಸ್ಟಮರ್ ಸೈಕಾಲಜಿ ಅರ್ಥ ಮಾಡ್ಕೋಬೇಕು, ಅದು ಮೊದಲು ಸಿಗೋದು ಸೇಲ್ಸ್ನವರಿಗೆ. ಕಪಿಲ್ ಒಂದಷ್ಟು ವರ್ಷ ಕೆಲಸ ಮಾಡಲಿ, ಅನುಭವ ಪಡೀಲಿ, ಆಮೇಲೆ ಜವಾಬ್ದಾರಿ ಕೊಟ್ಟರಾಯ್ತು ಅಷ್ಟೇ ಬಿಡು ಅಂತ ಅತ್ತಿಗೆ ಅತ್ತಿಗೆ ಅಂತ ಕರೀತಾರೆ ಈಶ್ವರ್ಚಂದ್ರ. ಆಗ ಕನಕಾಂಬರಿ ಬಂದು, ಈಶ್ವರ್ ಪದ್ಮಜ ಅಕ್ಕಂಗೆ ಯಾಕೆ ಡಿಸ್ಟರ್ಬ್ ಮಾಡ್ತಿದ್ದೀರಾ ಅಂತಾಳೆ. ನಾನು ಅತ್ತಿಗೆ ಹತ್ರ ಮಾತಾಡಬೇಕು, ದೇವಿ ಮನೆಯಲ್ಲಿ ಇಲ್ಲ, ಬಾಗಿಲು ತೆಗೆಯೋಕೆ ಹೇಳು ಅಂತಾರೆ ಈಶ್ವರ್ಚಂದ್ರ. ದೇವಿ ಪರ್ಮಿಷನ್ ಇಲ್ಲದೆ ಬಾಗಿಲು ತೆಗೆಯೋ ಹಾಗಿಲ್ಲ, ಅಕ್ಕನ ಹತ್ರ ಮಾತಾಡೋ ಹಾಗೂ ಇಲ್ಲ ಅಂತಾರೆ ಕನಕಾಂಬರಿ. ನಾನು ಈಗ ಅತ್ತಿಗೆ ಹತ್ರ ಮಾತಾಡಬೇಕು ಅಷ್ಟೇ ಅಂತಾರೆ ಈಶ್ವರ್ಚಂದ್ರ. ಏಯ್ ಯಾರು ನೀನು ಅಂತಾಳೆ ಕನಕಾಂಬರಿ. ಅಕ್ಕ ಏನು ನೀವು ನಮ್ಮ ಯಜಮಾನ್ರನ್ನ ಮರ್ಯಾದೆ ಇಲ್ದಂಗೆ ಮಾತಾಡಿಸ್ತಿದ್ದೀರಾ ಅಂತಾಳೆ ಬಾಮಿನಿ. ಕೊಟ್ಟಿರೋ ಮರ್ಯಾದೆನ ಉಳಿಸ್ಕೊಂಡಿಲ್ಲ ಅಂದರೆ ದಕ್ಕೋದು ಇದೆ, ಮಾತೆತ್ತಿದ್ರೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಥರ ಆ ಶೋ ಕೊಡ್ತೀಯಲ್ಲ, ಏನು ನಿನ್ನ ಬ್ಯಾಕ್ಗ್ರೌಂಡ್, ಏನು ನಿನ್ನ ಅಣ್ಣನ ಜಗದೀಶ್ ಚಂದ್ರನ ಬ್ಯಾಕ್ಗ್ರೌಂಡ್, ಏನು ಊಟಕ್ಕೂ ಗತಿ ಇಲ್ಲದೆ ನಮ್ಮ ಅಪ್ಪನ ಹತ್ರ ಕೆಲಸಕ್ಕೆ ಬಂದವರು ನೀವು. ನಿಮ್ಮ ಅಣ್ಣ ಜಗದೀಶ್ ಚಂದ್ರ ನಮ್ಮ ಅಕ್ಕ ಪದ್ಮಜನ ಯಾಮಾರಿಸಿ ಮದುವೆ ಮಾಡಿಕೊಂಡು ಅಳಿಯ ಅಂತ ಬಂದು ಈ ಮನೆ ಸೇರಿಕೊಂಡ. ನಮ್ಮ ಅಪ್ಪನ ಬಿಸ್ನೆಸ್ನ ಟೇಕ್ ಓವರ್ ಮಾಡ್ದ. ಅವನು ಸಾಲದು ಅಂತ ನಾಯಿ ಹಾಗೆ ಹಿಂದೆ ಬಾಲ ಥರ ನೀನು ಬಂದು ಸೇರಿಕೊಂಡೆ ಅಂತಾರೆ ಕನಕಾಂಬರಿ. ನಮ್ಮ ಅಣ್ಣನ ಕೆಪಾಸಿಟಿ ನೋಡಿ ನಿಮ್ಮ ತಂದೆ ಬಿಸ್ನೆಸ್ನ ವಹಿಸಿಕೊಟ್ರು ಅಷ್ಟೇ. ಆವಾಗ ಅದು ಬರೀ ಸಣ್ಣ ಅಂಗಡಿ ಅಷ್ಟೇ. ನಮ್ಮಣ್ಣ ಹಗಲು ರಾತ್ರಿ ಕಷ್ಟಪಟ್ಟು ಅಂತ ಈಶ್ವರಚಂದ್ರ ಹೇಳುವಾಗ, ನಿಮ್ಮಣ್ಣ ಜಗದೀಶ್ ಚಂದ್ರ ಬಹಳ ಕಷ್ಟಪಟ್ಟಿದ್ದಾನೆ ಪಾಪ. ಬಿಸ್ನೆಸ್ ಡೆವಲಪ್ ಮಾಡಿದ್ದು, ಬ್ರ್ಯಾಂಚ್ ಮೇಲೆ ಬ್ರ್ಯಾಂಚ್ ಓಪನ್ ಮಾಡಿಸಿದ್ದು ನನ್ನ ಗಂಡ ರಮಾಕಾಂತ್. ಆದರೆ ನೀನು ನಿಮ್ಮಣ್ಣ ಸೇರಿಕೊಂಡು ಅವನ್ನ ಮುಗಿಸೇ ಬಿಟ್ರಲ್ಲ ಅಂತಾರೆ ಕನಕಾಂಬರಿ. ನೋಡಿ, ಮೊದಲು ನೀವು ಈ ತಪ್ಪು ಕಲ್ಪನೆಯಿಂದ ಹೊರಗೆ ಬನ್ನಿ ಅಂತಾರೆ ಈಶ್ವರಚಂದ್ರ. ಸಾಕು, ಇಷ್ಟು ವರ್ಷ ನಾಟಕ ಮಾಡಿಕೊಂಡು ನನ್ನ ಮೇಲೆ ದಬ್ಬಾಳಿಕೆ ನಡೆಸಿದ್ದು ಸಾಕು. ಇನ್ಮೇಲೆ ಯಜಮಾನ ಯಜಮಾನನಾಗೇ ಇರ್ತಾನೆ, ನಿನ್ನ ಥರ ಗುಲಾಮ ಗುಲಾಮನಾಗೇ ಇರ್ತಾನೆ. ಇದನ್ನು ಮೀರಿದರೆ ನಿನ್ನ ನಿನ್ನ ಫ್ಯಾಮಿಲಿನ ಕುತ್ತಿಗೆ ಹಿಡಿದು ಆಚೆ ಹಾಕಬೇಕಾಗುತ್ತೆ, ಹುಷಾರಂತ ಕನಕಾಂಬರಿ ಹೋಗ್ತಾಳೆ. ಏನ್ರಿ ಇವಳು ಹೀಗೆಲ್ಲ ಅವಮಾನ ಮಾಡಿ ಹೋಗ್ತಿದ್ದಾಳೆ, ಇದೆಲ್ಲ ಬೇಕಿತ್ತ ನಿಮಗೆ, ಬನ್ನಿರಿ ಅಂತ ಭಾಮಿನಿ ಹೋಗ್ತಾಳೆ. ಈಚೆ ವಜ್ರೇಶ್ವರಿ ರಚನಾ ಹತ್ರ ಬಂದು, ರಚನಾ ಮಗಳೇ ಅಂತಾಳೆ. ಏನು ನಿನ್ನ ತಮಾಷೆಗಳೆಲ್ಲ, ನಿಂದು ಸಿನಿಮಾಗಳೆಲ್ಲ ಕ್ಯಾನ್ಸಲ್ ಮಾಡಿ ಏನು ಪ್ರೂವ್ ಮಾಡೋಕೆ ಕೊಟ್ಟಿದ್ಯಾ ಅಂತಾಳೆ ರಚನಾ. ಇದನ್ನೆಲ್ಲ ಮಾಡಿದರೆ ಒಳ್ಳೇದಾಗುತ್ತೆ ಅಂತ ನನ್ನ ಮನಸ್ಸಿಗೆ ಅನಿಸ್ತು ಮಾಡ್ತಿದ್ದೀನಿ ಅಂತಾಳೆ ವಜ್ರೇಶ್ವರಿ. ಏನಿದು ಸಿಂಪಲ್ ಗೆಟಪ್ಪು, ಸಿಂಪಲ್ ಕಾರು, ಬಿಟ್ಟಿ ಬಿಲ್ಡಪ್ ತಗೊಳ್ದೆ ನೀನು ಎಲ್ಲಿಗೂ ಎಂಟ್ರಿ ಕೊಡೋಳಲ್ಲ ಅಂತಾಳೆ ರಚನಾ. ಅರ್ಥ ಮಾಡಿಕೊಂಡ್ರೆ ಲೈಫ್ ತುಂಬ ಸಿಂಪಲ್ ರಚನಾ. ಇಷ್ಟು ವರ್ಷಗಳ ಕಾಲ ನಿನ್ನ ದುಡಿಮೆಯಲ್ಲಿ ನಾನು ರಾಜ್ಯಭಾರ ಮಾಡಿದ್ದೆ. ನಂದು ಅಂತ ಇಲ್ಲಿ ಏನೂ ಇಲ್ಲ, ಪ್ರಾಣವೊಂದನ್ನು ಬಿಟ್ಟರೆ ಅನ್ನೋದು ಈಗ ಅರ್ಥ ಆಗಿದೆ ನನಗೆ ಅಂತಾಳೆ ವಜ್ರೇಶ್ವರಿ. ಅಮ್ಮ ಏನಾಗ್ತಿದೆ ನಿನಗೆ? ನೆಟ್ಟು ಲೂಸಾಗಿಲ್ಲ ತಾನೇ? ನೀನು ನೀನಾಗಿರಬೇಕು. ವಜ್ರೇಶ್ವರಿಗೆ ಅಂತಲೇ ಒಂದು ಇಮೇಜ್ ಇದೆ, ಅದು ಯಾವುದೋ ಕಾಲಕ್ಕೆ ಕೆಡಬಾರ್ದು ಅಂತ ತಾನೇ ನಾನು ಎಲ್ಲನೂ ನಿನಗೆ ಬಿಟ್ಟು ಬಂದಿದ್ದು ಅಂತಾಳೆ ರಚನಾ. ಕೋಟಿ ಅಷ್ಟಿದ್ರೂ ತಿನ್ನೋ ಕೂಳು ಹಿಡಿಯಷ್ಟೇ ರಚನಾ ಅಂತ ಕಣ್ಣೀರನ್ನು ಒರೆಸ್ಕೊಂಡು ಹೋಗ್ತಾಳೆ ವಜ್ರೇಶ್ವರಿ. ಆಗ ರಚನಾ, ಚಿಕ್ಕಪ್ಪ ನಮ್ಮ ಸುತ್ತ ಏನು ನಡೀತಿದೆ, ಇವ್ರು ಯಾಕೆ ಹೀಗಾಗಿದ್ದಾರೆ ಅಂತಾಳೆ. ಆತ್ಮಾವಲೋಕನ, ನಿನ್ನ ಕೆಪಾಸಿಟಿ 5 ಇಡ್ಲಿ ಆದರೆ 10 ಇಡ್ಲಿ ತಂದಿಟ್ಟೆ ಅನ್ಕೋ, ಕಷ್ಟ ಆದರೂ ಹೇಗೋ ತಿಂದ್ಬಿಡ್ತೀಯ. ಅದೇ ನಾನು 20, 50, 100, 1000 ತಂದಿಟ್ಟರೆ ಅದನ್ನು ನೋಡಿ ಇಡ್ಲಿ ಮೇಲೆ ಆಸೆನೇ ಹೊರಟೋಗುತ್ತೆ. ಹಣ ಹಣ ಅಂತ ಅದನ್ನು ನೋಡಿ ನೋಡಿ ಈಗ ಅತ್ತಿಗೆಗೆ ಆಗಿರೋದು ಅದೇನೆ. ಅತ್ತಿಗೆ ಈಗ ಬದಲಾಗ್ತಿದ್ದಾರೆ ರಚನಾ ಅಂತಾರೆ ತೇಜ. ನನಗೆ ಯಾಕೋ ನಂಬಿಕೆ ಬರ್ತಿಲ್ಲ ಚಿಕ್ಕಪ್ಪ, ಇದ್ಯಾವುದೋ ಹೊಸ ನಾಟಕದ ಇಂಟ್ರೋ ಸೀನ್ ಥರ ಅನಿಸ್ತಿದೆ ಅಂತಾಳೆ ರಚನಾ. ಈಚೆ ಕನಕಾಂಬರಿ ಸೋಫಾದಲ್ಲಿ ಕೂತು ಅಳ್ತಿರ್ತಾರೆ. ಆಗ ರಾಣ, ಅಮ್ಮ ಯಾಕೆ ಅಳ್ತಿದ್ದೀರಾ? ನಿಮ್ಮ ಮನಸ್ಸಿಗೆ ನೋವಾಗುವಂಥ ಕೆಲಸ ಯಾರು ಮಾಡಿದ್ದು ಅಂತಾನೆ. ನಿಮ್ಮ ಚಿಕ್ಕಪ್ಪ ಈಶ್ವರಚಂದ್ರ ನನ್ನ ಮಗ ರಾಣಂಗೆ ಬಿಸ್ನೆಸ್ ನೋಡ್ಕೊಂಡು ಹೋಗೋ ಯೋಗ್ಯತೆ ಇಲ್ಲ ಅಂತ ಅವನ್ನ ಆಚೆ ಇಟ್ಟಿದ್ದೀನಿ ಅಂತ ಇಷ್ಟು ವರ್ಷ ನಿಮ್ಮ ಅಪ್ಪ ಹೇಳ್ಕೊಂಡು ಬಂದರು. ಈಗ ನೋಡಿದರೆ ಕಪಿಲ್ ವಿಷಯದಲ್ಲಿ ಈಶ್ವರಚಂದ್ರ ಹಾಗೆ ಹೇಳ್ತಿದ್ದಾರೆ. ಈ ಕಪಿಲ್ ಹೆಂಡ ಕುಡ್ದು ಕೋತಿ ಥರ, ಇವನಿಗೆ ಯಾವುದು ನಿಭಾಯಿಸೋಕ್ಕೆ ಬರಲ್ಲ. ಹೋಗಿ ಹೋಗಿ ಶೋರೂಮ್ ಜವಾಬ್ದಾರಿನ ರಾಣ ಇವನ ಕೈನಲ್ಲಿ ಕೊಟ್ಟಿದ್ದಾನೆ ಅಂತ ಒಂದೇ ಗಲಾಟೆ ಕಣೋ ಅವರದ್ದು. ವಯಸ್ಸಿಗೆ ಬಂದ ಮಕ್ಕಳಿಗೆ ಹೀಗೆಲ್ಲ ಮಾತಾಡಬೇಡಿ, ನಾಳೆ ಆದರೂ ಈ ಸಾಮ್ರಾಜ್ಯನ ಅವರೇ ಅಲ್ವಾ ನೋಡ್ಕೊಳ್ಳೋದು ಅಂದೆ. ಅದಕ್ಕೆ ನಿಮ್ಮ ಚಿಕ್ಕಪ್ಪ ಇವನಿಗೆ ಸರಿಯಾಗಿ ನಡೆಯೋಕ್ಕೆ ಬರಲ್ಲ, ಇನ್ನು ಇವನು ಅವನು ಓಡೋಕೆ ಕಲಿಸ್ತಾನಂತೆ ಅಂದರು. ನಿಮ್ಮ ಅಪ್ಪ ಇರುವಾಗ ಅಧಿಕಾರ ಕೊಡಲಿಲ್ಲ, ಹೋದ್ಮೇಲೆ ಸಿಗುತ್ತೆ ಅಂತ ಆಸೆಪಟ್ಟರೆ ಅದಕ್ಕೂ ಅಡ್ಡಗಾಲು ಹಾಕ್ಕೊಂಡು ಕೂತಿದ್ದಾರೆ ಕಣೋ ನಿನ್ನ ಚಿಕ್ಕಪ್ಪ. ನಾನು ಎಷ್ಟು ಅಂತ ಹೋರಾಡಲಿ, ನನಗೆ ಸಾಕಾಗ್ಬಿಟ್ಟಿದೆ ಅಂತ ಅಳ್ತಾರೆ ಕನಕಾಂಬರಿ. ಕಪಿಲ್, ನಾನು ಈಗ ಮೇನ್ ಬ್ರ್ಯಾಂಚ್ಗೆ ಹೋಗ್ತಿದ್ದೀನಿ, ನಾನು ಬರುವಷ್ಟೊತ್ತಿಗೆ ಈ ರೌಂಡ್ ರೋಡ್ ಬ್ಲಾಕೇಜ್ ಕ್ಲಿಯರ್ ಆಗಿರಬೇಕು. ಅಮ್ಮ, ನಾನು ನಿಮ್ಮ ಮಗ, ನಿಮ್ಮ ಕಣ್ಣಲ್ಲಿ ಯಾರು ನೀರು ಬರಿಸ್ತಾರೋ ಅವ್ರ ರಕ್ತ ಹರಿಸ್ತೀನಿ ಅಂತ ರಾಣ ಹೋಗ್ತಾನೆ. ಕಪಿಲ್ನು ಅಲ್ಲಿಂದ ಹೋಗ್ತಾನೆ. ಈಚೆ ಜೀವ ರೆಡಿಯಾಗಿ ಹೋಗುವಾಗ ಜೀವ ಎಲ್ಲಿ ಹೊರಟೆ ಅಂತಾನೆ ಬಾಲ. ನಾನು ಹೋಗಿ ಆ ಕಪಿಲ್ನ ಮೀಟ್ ಮಾಡ್ಕೊಂಡು ಬರ್ತೀನಿ ಅಂತಾನೆ ಜೀವ. ಬೇಡ ಕಣೋ, ರಗಳೆ ಎಲ್ಲ ಬೇಡ ಅಂತಾನೆ ಬಾಲ. ಹೀಗನ್ಕೊಂಡೆ ಇಷ್ಟು ವರ್ಷದಿಂದ ದೇವರಂಥ ತಂದೆಯಿಂದ ದೂರ ಆಗಿ ಅನುಭವಿಸ್ತಾ ಇರೋದು ಅಲ್ಲ ಕಣೋ. ತೀರಾ ಮನೆಯವರೆಗೆ ಬಂದು ವಾರ್ನಿಂಗ್ ಲೆಟರ್ ಕೊಡ್ತಾನಂತೆ. ಅದು ಯಾರಿಗೆ? ಕೃಷ್ಣಂಗೆ. ನನ್ನ ಮಗಳಿಗೆ. ನಾನು ತಪ್ಪು ಮಾಡಿದರೆ ನನಗೆ ಶಿಕ್ಷೆ ಕೊಡಲಿ, ಅದನ್ನು ಬಿಟ್ಟು ನನ್ನ ಮಗಳ ತಂಟೆಗೆ ಯಾರಾದರೂ ಬಂದರೆ ನಾನು ಯಾರ ಮುಖನೂ ನೋಡಲ್ಲ, ಯಾವ ಸಂಬಂಧಕ್ಕೂ ಕೇರ್ ಮಾಡಲ್ಲ ಅಂತ ಜೀವ ಹೋಗುವಾಗ ಬಾಲ ನಾನು ಬರ್ತೀನಿ ಅಂತಾನೆ. ಯಾಕೆ, ನನಗೇನಾದರೂ ಆಗುತ್ತೆ ಅಂತ ಹೆದರ್ಕೋತಿದ್ಯಾ ಅಂತಾನೆ ಜೀವ. ನಿನ್ನಿಂದ ಅವ್ರಿಗೇನಾದರೂ ಆಗುತ್ತೇನೋ ಅಂತ ಭಯ ಕಣೋ. ಇತ್ತೀಚೆಗೆ ನಿನ್ನ ಲೈಫ್ ಸೆಟ್ಲ್ ಆಗ್ತಿದೆ, ಅದು ಅವರಿಂದ ಹಾಳಾಗೋದು ಬೇಡ ಅಂತ. ನೀನು ಕಪಿಲ್ಗೆ ವಾರ್ನ್ ಮಾಡು, ಆದರೆ ಈ ವಿಷಯ ಮುಂದುವರ್ಸೋದು ಬೇಡ ಕಣೋ, ಬಾ ಹೋಗೋಣ ನಡಿ ಅಂತಾನೆ ಬಾಲ. ಕೃಷ್ಣ ಮನೆಯಲ್ಲಿ ಒಬ್ಬಳೇ ಇದ್ದಾಳೆ, ರಚನಾ ಶೂಟ್ನಲ್ಲಿದ್ದಾಳೆ, ನೀನು ಮನೇಲಿರು, ನಾನು ಹೋಗ್ಬರ್ತೀನಿ ಅಂತ ಜೀವ ಹೋಗ್ತಾನೆ. ಈಚೆ ಬಾಮಿನಿ ಈಶ್ವರಚಂದ್ರ ಹತ್ರ ನಮ್ಮನ್ನು ಗುಲಾಮಗಿರಿಗೆ ಹೋಲಿಸ್ಬಿಟ್ರು ಅವರು. ಆ ಕನಕಾಂಬರಿಗೆ ಎಷ್ಟು ಸೊಕ್ಕಿರಬೇಡ, ನಿಮ್ಮಣ್ಣ ಇರುವರೆಗೂ ಬಾಲ ಮುದುರ್ಕೊಂಡು ಕೂತಿದ್ದವಳು ಈಗ ಹೇಗೆ ಹೆಡೆ ಬಿಚ್ಕೊಂಡು ಕುಣಿತಿದ್ದಾಳೆ ಅಂತ ಅಂತಾಳೆ. ನಡೀತಿರುವಾಗ ನಾಯಿ ಬೊಗಳಿದ್ರೆ ನೆಗ್ಲೆಕ್ಟ್ ಮಾಡಬೇಕು ಭಾಮಿನಿ, ಪ್ರತಿಯಾಗಿ ನಾವು ನಿಂತು ಬೊಗಳೋದಲ್ಲ, ಚಿಂತೆ ಇರೋದೆಲ್ಲ ನಮ್ಮ ಮಗ ಕಪಿಲ್ ಅಧಿಕಾರದಿಂದ ಅವನ್ನ ದೂರ ಮಾಡಬೇಕು ಅಂತಾರೆ ಈಶ್ವರಚಂದ್ರ. 8 ಅಡಿ ಹಾರಿದರೆ 16 ಅಡಿ ಹಾರಬೇಕು ಮಗನೇ ಅನ್ನೋ ಅಪ್ಪಂದಿರನ್ನ ನೋಡಿದ್ದೀನಿ. ಮಗ ಹಾರೋದಿರಲಿ, ನಡೆಯೋದನ್ನು ಸಹಿಸ್ಕೊಳ್ಳೋಕೆ ಆಗಲ್ವಲ್ಲ, ಇಂಥ ಅಪ್ಪನ್ನು ಇವತ್ತೇ ನೋಡ್ತಿರೋದು ಅಂತಾಳೆ ಬಾಮಿನಿ. ಬಾಮಿನಿ, ಏನಾದರೂ ಪಡಿಬೇಕು ಅಂದರೆ ಯೋಗ್ಯತೆ ಇರಬೇಕು, ಆ ಯೋಗ್ಯತೆ ಇಲ್ಲ ಅಂದರೆ ಆ ಯೋಗ್ಯತೆನ ಬಳಸ್ಕೋಬೇಕು ಅಂತಾರೆ ಈಶ್ವರಚಂದ್ರ. ಆಗ ಕಪಿಲ್ ಬಂದು ಅಪ್ಪನ ಕೆನ್ನೆಗೆ ಬಾರಿಸ್ತಾನೆ. ರೀ ಅಂತಾಳೆ ಬಾಮಿನಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.